ಪ್ರಿಯ ವೀಕ್ಷಕರೇ, Anamadeyaನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಗರ್ಭಿಣಿಯರು ಮತ್ತು ಬಾಣಂತಿಯರು ಗ್ರಹಣದ ಸಮಯದಲ್ಲಿ ಹೊರಗೆ ಬರಬಾರದು ಎಂಬುದು ನಮ್ಮಲ್ಲಿ ಕಾಲಕಾಲದಿಂದ ನಡೆದು ಬಂದಿರುವ ನಂಬಿಕೆಯಾಗಿದೆ. ಇದರ ಹಿಂದೆ ಕೇವಲ ಮೂಢನಂಬಿಕೆ ಇದೆಯೇ ಅಥವಾ ತಾಯಿ ಮತ್ತು ಮಗುವಿನ ರಕ್ಷಣೆಗೆ ಸಂಬಂಧಿಸಿದ ವೈಜ್ಞಾನಿಕ ಮತ್ತು ಜೈವಿಕ ಕಾರಣವೂ ಇದೆಯೇ? ನೋಡೋಣ ಬನ್ನಿ. ಸೂರ್ಯಗ್ರಹಣ ಅಥವಾ ಚಂದ್ರಗ್ರಹಣ ಬಂದರೆ ಸಾಕು, ಮನೆಯಲ್ಲಿರುವ ಹಿರಿಯರು ಗರ್ಭಿಣಿಯರನ್ನು ಮತ್ತು ಬಾಣಂತಿಯರನ್ನು ಬಹಳ ಎಚ್ಚರಿಕೆಯಿಂದ ನೋಡಿಕೊಳ್ಳುತ್ತಾರೆ. ಹೊರಗೆ ಹೋಗಬೇಡ, ಏನನ್ನು ಕತ್ತರಿಸಬೇಡ, ಮಲಗಬೇಡ ಎಂಬ ಹತ್ತಾರು ನಿಯಮಗಳನ್ನು ಸಹ ಹೇರುತ್ತಾರೆ. ಇದು ಕೇವಲ ಭಯವೋ ಅಥವಾ ಇದರ ಹಿಂದೆ ಏನಾದರೂ ಸತ್ಯವಿದೆಯೋ? ಇಂದಿನ ಈ ವಿಡಿಯೋದಲ್ಲಿ ಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಏಕೆ ಎಚ್ಚರವಾಗಿರಬೇಕು ಎಂಬುದರ ಹಿಂದಿನ ಅಸಲಿ ಕಾರಣಗಳನ್ನು ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಷಯ 1, ಹಾನಿಕಾರಕ ಕಿರಣಗಳ ಪ್ರಭಾವ, ಅಂದರೆ ಹಾರ್ಮ್ಫುಲ್ ರೇಡಿಯೇಷನ್ಸ್. ವೈಜ್ಞಾನಿಕವಾಗಿ ನೋಡಿದಾಗ ಗ್ರಹಣದ ಸಮಯದಲ್ಲಿ ಸೂರ್ಯನಿಂದ ಹೊರಬರುವ ಕಿರಣಗಳು ಸಾಮಾನ್ಯ ದಿನಗಳಿಗಿಂತ ವಿಭಿನ್ನವಾಗಿರುತ್ತವೆ. ವಿಶೇಷವಾಗಿ ಸೂರ್ಯಗ್ರಹಣದ ಸಮಯದಲ್ಲಿ ಅತಿ ನೇರಳೆ ಕಿರಣಗಳ ಅಂದರೆ UV race ತೀವ್ರತೆ ಹೆಚ್ಚಾಗಿರುತ್ತದೆ. ಗರ್ಭಿಣಿಯರ ಚರ್ಮ ಮತ್ತು ಗರ್ಭದಲ್ಲಿರುವ ಮಗು ಈ ಕಿರಣಗಳಿಗೆ ಬಹಳ ಬೇಗನೆ ಪ್ರತಿಕ್ರಿಯಿಸುವ ಸಾಧ್ಯತೆ ಇರುತ್ತದೆ. ಈ ವಿಕಿರಣಗಳು ಮಗುವಿನ ಕೋಶಗಳ ಮೇಲೆ ಪ್ರಭಾವ ಬೀರಬಾರದು ಎಂಬ ಮುನ್ನೆಚ್ಚರಿಕೆಯಿಂದ ಹಿರಿಯರು ಹೊರಗೆ ಹೋಗುವುದನ್ನು ತಡೆಯುತ್ತಾರೆ. ವಿಷಯ 2, ಕೀಟಾಣುಗಳ ಹಾವಳಿ. ಗ್ರಹಣದ ಸಮಯದಲ್ಲಿ ಸೂರ್ಯನ ಬೆಳಕು ಕಡಿಮೆಯಾದಾಗ ಭೂಮಿಯ ವಾತಾವರಣದಲ್ಲಿ ಹಠಾತ್ ಬದಲಾವಣೆಗಳಾಗುತ್ತವೆ. ಈ ಸಮಯದಲ್ಲಿ ಬ್ಯಾಕ್ಟೀರಿಯಾಗಳು ಮತ್ತು ಕೀಟಗಳು ವೇಗವಾಗಿ ವೃದ್ಧಿಯಾಗುತ್ತವೆ ಎಂದು ನಂಬಲಾಗಿದೆ. ಗರ್ಭಿಣಿಯರು ಮತ್ತು ಬಾಣಂತಿಯರ ರೋಗ ನಿರೋಧಕ ಶಕ್ತಿ ಈ ಸಮಯದಲ್ಲಿ ಸ್ವಲ್ಪ ಕಡಿಮೆ ಇರುತ್ತದೆ. ಹಾಗಾಗಿ ಯಾವುದೇ ಸೋಂಕು ತಗಲಬಾರದು ಎಂಬ ಉದ್ದೇಶದಿಂದ ಅವರನ್ನು ಸುರಕ್ಷಿತವಾಗಿ ಮನೆಯೊಳಗೆ ಇರಿಸಿಕೊಳ್ಳಲಾಗುತ್ತೆ. ವಿಷಯ 3, ಮಾನಸಿಕ ಒತ್ತಡ ಮತ್ತು ಶಾಂತಿ. ಗ್ರಹಣದ ಸಮಯವನ್ನು ಆಧ್ಯಾತ್ಮಿಕವಾಗಿ ಅಶುಭ ಕಾಲ ಅಥವಾ ಸಂಕಷ್ಟದ ಸಮಯ ಎಂದು ಪರಿಗಣಿಸಲಾಗುತ್ತದೆ. ಈ ಸಮಯದಲ್ಲಿ ಕೇಳಿಬರುವ ಭಯಾನಕ ಕಥೆಗಳು ಅಥವಾ ನಂಬಿಕೆಗಳು ಗರ್ಭಿಣಿಯರಲ್ಲಿ ಮಾನಸಿಕ ಒತ್ತಡವನ್ನು ಉಂಟುಮಾಡುತ್ತವೆ. ತಾಯಿಯ ಒತ್ತಡವು ಮಗುವಿನ ಮೇಲೆ ನೇರವಾಗಿ ಪ್ರಭಾವ ಬೀರುತ್ತವೆ. ಹಾಗಾಗಿ ಈ ಸಮಯದಲ್ಲಿ ಮನೆಯೊಳಗೆ ಪ್ರಶಾಂತವಾಗಿ ದೈವ ಪ್ರಾರ್ಥನೆ ಮಾಡುತ್ತಾ ಇರುವುದು ತಾಯಿ ಮತ್ತು ಮಗುವಿನ ಮನಸ್ಸಿಗೆ ನೆಮ್ಮದಿ ನೀಡುತ್ತದೆ ಎಂಬ ನಂಬಿಕೆ ಇದೆ. ವಿಷಯ 4, ಬಾಣಂತಿಯರಿಗೆ ಏಕೆ ನಿರ್ಬಂಧ ಇರುತ್ತದೆ? ಬಾಣಂತಿಯರು ಮತ್ತು ಪುಟ್ಟ ಮಕ್ಕಳು ಕೂಡ ಬಹಳ ಸೂಕ್ಷ್ಮವಾಗಿರುತ್ತಾರೆ. ಹೊಸದಾಗಿ ತಾಯಿಯಾದವರಿಗೆ ದೈಹಿಕ ಶಕ್ತಿ ಕಡಿಮೆಯಾಗಿರುತ್ತದೆ ಮತ್ತು ಶಿಶುಗಳಿಗೆ ಹೊರಗಿನ ವಾತಾವರಣಕ್ಕೆ ಹೊಂದಿಕೊಳ್ಳುವ ಶಕ್ತಿಯೂ ಸಹ ಕಡಿಮೆ ಇರುತ್ತದೆ.
ಗ್ರಹಣದ ಸಮಯದಲ್ಲಿ ಆಗುವ ಹವಾಮಾನ ಬದಲಾವಣೆಯಿಂದ ಅವರಿಗೆ ಶೀತ ಅಥವಾ ಇತರೆ ಆರೋಗ್ಯ ಸಮಸ್ಯೆಗಳು ಬಾರದಿರಲಿ ಎಂಬುದು ಇದರ ಹಿಂದಿನ ಕಾಳಜಿಯಾಗಿದೆ. ವಿಷಯ 5, ಕೆಲವು ಮುನ್ನೆಚ್ಚರಿಕೆಗಳು. ನಮ್ಮ ಸಂಪ್ರದಾಯದ ಪ್ರಕಾರ ಗ್ರಹಣದ ಸಮಯದಲ್ಲಿ ಹರಿತವಾದ ವಸ್ತುಗಳನ್ನು ಅಂದರೆ ಚಾಕು ಅಥವಾ ಕತ್ತರಿಗಳನ್ನು ಬಳಸಬಾರದು ಎಂದು ಹೇಳಲಾಗುತ್ತದೆ. ಇದರ ಹಿಂದಿನ ಕಾರಣವೇನೆಂದರೆ, ಗ್ರಹಣದ ಸಮಯದಲ್ಲಿ ಬೆಳಕು ಕಡಿಮೆ ಇರುತ್ತದೆ. ಆ ಸಮಯದಲ್ಲಿ ಗರ್ಭಿಣಿಯರು ಇಂತಹ ವಸ್ತುಗಳನ್ನು ಬಳಸುವಾಗ ಸಣ್ಣ ಅಚಾತುರ್ಯವಾದರೂ ದೊಡ್ಡ ಅಪಾಯವಾಗಬಹುದು. ಹಾಗಾಗಿ ಸುರಕ್ಷತೆಯ ದೃಷ್ಟಿಯಿಂದಷ್ಟೇ ಇಂತಹ ನಿಯಮಗಳನ್ನು ಮಾಡಲಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಮತ್ತು ಬಾಣಂತಿಯರ ಬಗ್ಗೆ ನಾವು ತೆಗೆದುಕೊಳ್ಳುವ ಕಾಳಜಿಯು ಕೇವಲ ಮೂಢನಂಬಿಕೆಯಲ್ಲ, ಅದು ತಾಯಿ ಮತ್ತು ಮಗುವಿನ ಸಂರಕ್ಷಣೆಯ ಕವಚವಾಗಿದೆ. ವಿಜ್ಞಾನ ಮತ್ತು ಸಂಪ್ರದಾಯ ಎರಡೂ ಹೇಳುವುದು ಒಂದನ್ನೇ, ಮುನ್ನೆಚ್ಚರಿಕೆ ಯಾವಾಗಲೂ ಒಳ್ಳೆಯದು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಪರಿಚಯದ ಗರ್ಭಿಣಿಯರಿಗೆ ಅಥವಾ ಬಾಣಂತಿಯರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ಥರದ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ಗಳಿಗಾಗಿ Anamadeya YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ನಿಮ್ಮ ಪ್ರೀತಿಯ Anamadeya ಹೋಗಿ ಬರುತ್ತಾನೆ. ಧನ್ಯವಾದಗಳು.